ಒಂದು ದುರ್ದಿನ ನಮ್ಮ ಭಾರತ ಮಾತೆಯ ಕೊರಳಿಗೆ ಕೈ ಹಾಕಿದ್ದಾರೆ ಮತ್ತೆ ಹದಿನೇಳು ಸಾವಿರದ ಒಂಬೈನೂರ ನಲವತ್ತೇಳರಿಂದ ನಮ್ಮ ಭಾರತ ಪ್ರಗತಿ ಪಥದಲ್ಲಿ ನಡೀತಾ ಇರೋದನ್ನ ಸಹಿಸಕ್ಕಾಗಿರುವಂತಹ ಅಸೂಲ ಪಡೆಗಳು ಇಡೀ ಪ್ರಪಂಚಕ್ಕೆ ರಾಕ್ಷ ರೂಪದಲ್ಲಿ ಹುಟ್ಟಿರತಕ್ಕಂತಹ ಪಾಕಿಸ್ತಾನಿಗಳು ಮತ್ತೆ ನನ್ನ ತಾಯಿಯ ಸರಗಿನ ಕೈ ಹಾಕಿದರೆ ನನ್ನ ತಾಯಿಯ ಕೊರಳನ್ನ ಕತ್ತರಿಸಲು ಬಂದಿದ್ದಾರೆ ನನ್ನ ತಾಯಿಯ ಮಕ್ಕಳನ್ನ ನಿನ್ನ ಧರ್ಮ ಯಾವುದು ನಿನ್ನ ಧರ್ಮ ಉಂಟು ಅಂತ ಹೇಳಿ ಮತ್ತೆ ಆ ಕಂದ ಮಗಳನ್ನು ದೇಶದ ಪ್ರತಿ ರಾಜ್ಯದ ಎಲ್ಲ ಪುರುಷರನ್ನ ಹೆಕ್ಕಿ ಹೆಕ್ಕಿ ಆ ದುರುಣರನ್ನು ಇವತ್ತು ಕೊಂಡಿದ್ದಾರೆ ಭಾರತ ಮಾತೆಯ ಆ ವೀರಪುತ್ರನಿಗೆ ನಾವೆಲ್ಲರೂ ಒಂದು ಕ್ಷಣದ ಮೌನವನ್ನ ಆಚರಿಸಿದ ನಂತರ ಈ ಇವತ್ತು ಏನು ನಾವು ಈ ಒಂಬತ್ತಿ ದೀಪ ಏನಿದೆ ಅವರ ಜೀವನ ಸಂಕೇತದ್ದು ಅವರ ದೇಹದವನ್ನ ಅವರ ಆತ್ಮ ತೊರೆದಿರಬಹುದಷ್ಟೇ ನಾವೆಲ್ಲೇ ಬದುಕಿನೋವರೆಗೂ ನಮ್ಮ ಪೀಳಿಗೆ ಇರೋವರೆಗೂ ಇಪ್ಪತ್ತೆರಡನೇ ತಾರೀಕಿನಿಂದ ಆದಂತಹ ಈ ಒಂದು ದುರ್ಘಟನೆಯನ್ನ ಆ ಮಹಾ ಚೈತನ್ಯಗಳು ನಾವು ಬಲಿದ್ರೆ ನಾವು ಇಲ್ಲಿ ಪೀಳಿಗೆ ನಾವು ನಡೆಯೋದಕ್ಕೆ ಸಾಧ್ಯವಿಲ್ಲ ಈ ದಿನ ಏನು ನಾವು ಇವತ್ತು ನೋಮತ್ತಿಯಲ್ಲಿ ಇದು ಅವರ ಆತ್ಮದ ಸಂಕೇತ ಆ ನೋಮತ್ತಿನ ಹುಳಿದ ಹೋಗಿದೆ ಅವರ ಆತ್ಮದಲ್ಲೂ ಸಹ ದೇವರ ಪಾದ ಸೇರಲಿ ಮೋಕ್ಷ ಸಿಗಲಿ ಸೈನಿಕರ ಮನೆ ಕಡಿಮೆ ನನ್ನ ಹೇಳೋಣ ಈ ದಿನ ನನ್ನ ಭಾರತದ ಮೇಲೆ ದಾಳಿ ಮಾಡಿರುವುದು ಜೊತೆಗೆ ನಾವೆಲ್ಲರೂ ಅರ್ಥ ಮಾಡ್ಕೊಂಡು ಒಂದು ವಿಷಯ ಇದೆ ನಿಜಕ್ಕೂ ನನಗೊಂದು ಬೇಸರದ ಸಂಗತಿ ಆಯ್ತು ಭಾರತದ ತಾಯಿ ಅಂತ ಹೇಳ್ತೀವಿ ವಾಟ್ಸಪ್ ಅಲ್ಲಿ ಒಬ್ರು ಫಾರ್ವರ್ಡ್ ಮಾಡಕ್ಕೆ ರೆಡಿ ಈ ದಿನ ನಮ್ಮ ಅಣ್ಣ ತಮ್ಮ ಅಣ್ಣ ತಮ್ಮದರು ತಿಳೋಡಿದ್ದಾರೆ ಅವರ ಪರವಾಗಿ ಒಂದು ಮೌನವಾದ ಒಂದು ಆಚರಣೆ ಮಾಡೋಣ ಏನ್ ಅಂತಂದ್ರೆ ನನ್ನ ಕಲ್ಪನೆ ಇದ್ದಿದ್ದು ಇಡೀ ನಮ್ಮ ಚಿಕ್ಕಬಳ್ಳಾಪುರದ ಪ್ರತಿ ಮನೆಗೆ ಅಟ್ಲೀಸ್ಟ್ ಒಬ್ರು ಬರ್ತಾರೆ ಇದು ನಮ್ಮ ಜವಾಬ್ದಾರಿಯವರು ಇದು ನಮ್ಮ ದೊಡ್ಡತೆಯಲ್ಲು ಮಕ್ಕಳನ್ನು ನೋಡಿ ಇಂತಹ ಹೆಣ್ಣು ಮಕ್ಕಳು ಇವತ್ತು ಬಂದು ಇಂತಹ ಒಂದು ಕಾರ್ಯಕ್ರಮಗಳ ನಿಮ್ಮ ತೋರಿಸಿದ್ರು ಎಷ್ಟೋ ಜನ ನೀವು ಮನವಿಯನ್ನು ಕೂತ್ಕೊಂಡು ನಿಮ್ಮ ಒಂದು ದೈನಂದಿನ ಚಟುವಟಿಕೆಯನ್ನು ನಡೆಸ್ತಾ ಇದ್ದೀರ ನಿಮ್ಮಂತವರಿಂದಲೇ ಈ ದಿನ ಸಹ ನನ್ನ ಶಕ್ತಿ ಏನಿದೆ ಇವತ್ತು ಕಡಿಮೆ ಆಗ್ತಿದೆ ನೀವೆಲ್ಲರೂ ಮುಂತಾದ ಸಮಯದಲ್ಲಿ ಬಂದಿಲ್ಲ ಇದೆ ಯಾವ ಸಮಯದಲ್ಲಿ ತಾವು ಗೊತ್ತಿಲ್ಲ ಯಾವಾಗ ನೀವೆಲ್ಲ ಜೊತೆ ಮುಚ್ಕೊತೀರ ನಿಮ್ಮ ಮನೆಯ ನಮ್ಮನಲ್ಲಿ ಪ್ರೇರಣೆ ಮಾತ್ರ ನಿಮ್ಗೆ ಗೊತ್ತಾಗ ನಮ್ಮಂತವೇ ನಿಮ್ಮಂತವರೇ ಪ್ರವಾಸ ಹೋಗಿದ್ದಾವೆ ಅಲ್ಲಿ ಪ್ರಾಣ ತೆಗೆಯುವಂತ ಕೆಲಸ ಇದೆ ಇಡೀ ದೇಶ ಒಗ್ಗಟ್ಟಾಗಿ ಮುಟ್ಕೊಂಡು ಪಾಕಿಸ್ತಾನಕ್ಕೆ ನಾವು ಏನು ಅಂತ ತೋರಿಸುವಂತಹ ಸಮಯ ಬಂದಿದೆ ಅವರು ತುಂಬಾ ಟ್ಯಾಚಲ್ವಾಗಿ ಕೆಲಸ ಮಾಡಿದ್ರು ನಾವು ಅದನ್ನ ಅರ್ಥ ಮಾಡ್ಕೊಳ್ತಾ ಮತ್ತೆ ನಮ್ಮಲ್ಲಿ ಆಂತರಿಕ ಜನ ಏನೇ ತಂದಿಡುವಂತ ತುಂಬಾ ಏನು ಒಂದು ನರಿ ಬಿದ್ದು ಎಲ್ಲ ಏನು ಪ್ರದರ್ಶನಗಳು ಬೇಕಂತ ಅವರು ಹೋಗಿ ಭಾರತೀಯರನ್ನು ಹಾಕಿದೆಯೋ ನೀನು ಹಿಂದೂಡು ನೀನು ಹಿಂದೂಡು ಅಂತ ಮೋದಿ ಏನು ಅವರ ಉದ್ದೇಶ ಅವರಿಗೆ ಗೊತ್ತು ಭಾರತ ಎಲ್ಲ ಭಾರತದ ಎಲ್ಲರನ್ನೂ ಸೇರಿಸಿಕೊಂಡು ತಾಯಿ ವರ್ತಿಸ್ತಾ ಇದೆ ಎಲ್ಲ ಧರ್ಮಗಳನ್ನ ತಾನು ಕೂರಿಸ್ಕೊಂಡಿದೆ ಆದ್ರೆ ನಾವು ಮಾಡೋ ಈ ಕೃತ್ಯ ಭಾರತದಲ್ಲಿ ಆಂತರಿಕ ನಿಧನ ಆಗುತ್ತೆ ಬೇರೆ ಬೇರೆ ಧರ್ಮಗಳನ್ನ ನಾವು ತಗೋಬೇಕು ಅಂತ ಕೆಲಸ ಯಶಸ್ವಿಯಾಗಿ ಮಾಡಬಹುದು ಅಂತ ಮಾಡಿದ್ದಾರೆ ಆದರೆ ನಾವು ಅವರು ಮುಸ್ಲಿಮ ಕೂಡ ಇವತ್ತು ಸೇರ್ಕೊಂಡು ಬರೋದೇ ನಾವು ಎಲ್ಲರಿಗೂ ಸಂದೇಶ ಕೊಡ್ತೇವೆ ಹಿಂದೂ ಅಂತ ಹೆಮ್ಮೆಗಳು ಹಿಂದೂ ಅಂತಂದರೆ ಮುಸ್ಲಿಮ ನಿಮ್ಮ ರೈತರು ನಾಯಿಗಳು ಪಾಕಿಸ್ತಾನದಲ್ಲಿ ಎಲ್ಲರನ್ನ ಸೇರಿಸಿಕೊಂಡು ಎಲ್ಲರನ್ನ ನಾವು ಕಟ್ಟಿ ದೇಶವನ್ನು ಕಟ್ಟುವಂತ ಕೆಲಸ ಮಾಡುವಂತಹ ರಕ್ತ ಹೊಂದಿರುವ ಹಿಂದೂಗಳು ಎಲ್ಲರಿಗೂ எல்லாம் அண்ண கொடுவ எல்லூ பிரீதி கொடுவ வெற்றி அந்த குத்தூர் மேல நம்ம பாகிஸ்தான் நம்ம கடையே நரேந்திர மோடி நம்ம தன்னுசு இவத்து ஏற்றோம் ஆகி பண்ணுவாங்க அன்னொரு திசை அட் கொடுத்து ஏன் ஆகோ அவர் மனைவியை முகிபு லெமெசு இது அன்னொரு திசாத மத்திய ಅಂತಹ ಒಂದು ರೀತಿಯ ಕೊಡುವುದು ಇಂತಹ ಒಂದು ಸಂದರ್ಭದಲ್ಲಿ ಎಲ್ಲರೂ ಸೇರಿ ಆ ಹಂತಹತ್ಮಕ ಮಹತ್ವಕ್ಕೆ ಶಾಂತಿಯನ್ನ ಕೊಡೋಣ ಒಂದು ನಿಮಿಷದ ಮೌನವನ್ನ ಆಚರಿಸೋಣ ಅಂತ ಒಂದು ಗಂಟೆ